ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಹಾಂ ಸರ್.
ಹಲೋ. ಸರ್, ಇದು ಟಾಟಾ ಜಿಪ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಹಾಂ ಹೌದು ಸರ್.
ಎಷ್ಟು ಗಾಡಿ?
ಎರಡು ಸಾವಿರದ ಹದಿನಾರು ಮಾಡಲಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಓನರು ಈಗ ಮೂರು ನಾಲ್ಕನೇರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಿ. ಎಫ್ ಸಿ ಇಲ್ಲ ಅಣ್ಣ. ಅಲ್ಲ, ಇದು ಎಂಥದ್ದು ಇನ್ಸೂರೆನ್ಸ್ ಇಲ್ಲ, ಎಫ್ ಸಿ ಐತಿ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೀನಿ ಅಣ್ಣ.
Tyre condition?
Tyre ಅದು ಹೆಂಗೆ ಒಂದು ನಲ್ವತ್ತು ಪರ್ಸೆಂಟ್ ಅದ ಕಣ.
ಯಾವುದು, ಬಿ ಎಸ್ ತ್ರೀನಾ ಬಿ ಎಸ್ ಫೋರ್ ಗಾಡಿ?
B S three.
B S three ಗಾಡಿ.
ಹಾಂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಏನು ಸರ್?
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹ್ಞೂ, ಫೋಟೋ ಹಾಕಿದ್ದೀನಿ ನೋಡಿರಿ.
ಇಂಜಿನ್ ಕೆಲಸ ಏನಾದ್ರು ಮಾಡ್ಸಿದ್ರಾ ಗಾಡಿಗೆ?
ಅಣ್ಣ?
ಇಂಜಿನ್ ಕೆಲಸ ಏನಾದ್ರು ಮಾಡ್ಸಿದ್ರಾ?
ಇಂಜಿನ್ ಕೆಲಸ ಏನು ಮಾಡಿಸಿಲ್ಲ. ಮುಂದ್ಗಡೆ ಒಂದು ಸ್ವಲ್ಪ ಗ್ಲಾಸು ತೂತಾಯ್ತು ಸರ್.
ಹಾಂ.
ಆಮೇಲೆ ತೊಟ್ಟಿ ಐತಲ್ಲ ಕೆಳಗೆ ತೊಟ್ಟಿ, ಅದಕ್ಕೆ ನಾನು ಅಲ್ಲಿಗೆ ಹಾಕ್ಯಂದೀನಿ.
ಹ್ಞೂ. ಎಷ್ಟು ಕೊಡುತ್ತೆ ಇದು ಮೈಲೇಜು?
ಮೈಲೇಜ್ ಒಂದು ಇಪ್ಪತ್ತೈದು ಮೂವತ್ತು ಅದು.
ಇಪ್ಪತ್ತೈದು ಮೂವತ್ತು ಕೊಡುತ್ತೆ.
ಹ್ಞೂ, ಒಂದು ಇಪ್ಪತ್ತೈದರಂತೂ ಕಂಪಲ್ಸರಿ ಕೊಡುತ್ತೆ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ನು ತರೀಕೆರೆ ತಾಲೂಕು, ಶಿವನಿ ಹೋಬಳಿ.
ತರೀಕೆರೆ ತಾಲೂಕು.
ಶಿವನಿ.
ಶಿವನಿ.
ಶಿವನಿ ಶಿವ ಅಲ್ಲ, ಅಜ್ಜಂಪುರ ತಾಲೂಕು, ಶಿವನಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ರೇಟು ಅಣ್ಣ ಒಂದು ಎಪ್ಪತ್ತು ಸಾವಿರ ಹೇಳ್ತೀನಿ.
ಎಪ್ಪತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ.
ಇದು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಇದು?
ನೋಡಮ್, ಬಂದ್ರೆ ಒಂದು ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಎರಡು ಸಾವಿರದ ಎಷ್ಟು ಮಾಡಲು?
ಎರಡು ಸಾವಿರದ ಹದಿನಾರು ಮಾಡಲು. ನಾನು ಇದು ಹಾಕ್ಲೇ ಇಲ್ಲ ಕಾರಣ ಅದೆಂಥದ್ದು ರಿಕಾರ್ಡಿಂದ.
ಈಗ ಎಪ್ಪತ್ತು ಎಪ್ಪತ್ತು ಸಾವಿರ ಹೇಳ್ತೀರಾ, ಒಂದು ಐದು ಸಾವಿರ ಬಿಡ್ತೀರಾ?
ಹಾಂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ ಆಯ್ತು sir.
Thank you.
Shivani Shivani.
Okay, thank you.
ಆಯ್ತಣ್ಣ.